ರಾಜ್ಯದ ವಿವಿಧೆಡೆ ಮುಂದಿನ ಐದು ದಿನಗಳಲ್ಲಿ ಹಗಲಿರುಳು ಭಾರೀ, ಅತಿ ಭಾರೀ ಮಳೆ ಆಗುವ ಸಾಧ್ಯತೆ ಇದೆ. ಗ್ರಾಮಾಂತರ ಜಿಲ್ಲೆಯ ಬಿರುಸಿನಿಂದ ಗಾಳಿ ಬೀಸುತ್ತಿದೆ. ಕೆಲವೆಡೆಗಳಲ್ಲಿ ಗಟ್ಟಿ ಮಳೆ, ಕೆಲವು ಕಡೆ ತುಂತುರು ಮಳೆ ಬೀಳುತ್ತಿದೆ. ಜೋರು ಗಾಳಿ ನಾಗರಿಕರನ್ನು ನಿದ್ದೆಗೆಡಿಸಿದೆ. ಗಾಳಿಯಿಂದ ಎಲ್ಲೆಂದರಲ್ಲಿ ಮರಗಳು ನೆಲಕ್ಕುರುಳುತ್ತಿದ್ದರೆ, ಇನ್ನೊಂದೆಡೆಗೆ ದಟ್ಟವಾಗಿ ಬೆಳೆದ ಮರಗಳು ವಿದ್ಯುತ್ ತಂತಿಗಳಿಗೆ ಚುಂಬಿಸುತ್ತಿವೆ. ಮಳೆ ಮತ್ತು ಗಾಳಿಗೆ ವಿದ್ಯುತ್ನಿಂದ ಸಂಭವಿಸಬಹುದಾದ ಅವಘಡಗಳನ್ನು ತಪ್ಪಿಸಲು ಬೆಂಗಳೂರು ವಿದ್ಯುತ್ ಸರಬರಾಜು ಮಂಡಳಿ ನಿರ್ಲಕ್ಷ್ಯ ತೋರಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಬಿಎಂಟಿಸಿ ಬಸ್ಸು ಡಿಪೋ ಹಿಂಭಾಗದ ಗುಡ್ಡಪ್ಪ ಲೇಔಟ್ನಲ್ಲಿ ದಟ್ಟವಾಗಿ ಬೆಳೆದ ಮರಗಳು ವಿದ್ಯುತ್ ತಂತಿಗಳಿಗೆ ತಾಗುತ್ತಿದೆ. ಇದರಿಂದ ಸಾರ್ವಜನಿಕರಿಗೆ ಮಾರಣಾಂತಿಕ ಅಪಾಯ ಸಂಭವಿಸಬಹುದು. ದೇವನಹಳ್ಳಿಯ ವಿದ್ಯುತ್ ಸರಬರಾಜು ಮಂಡಳಿಯ ನಿರ್ಲಕ್ಷ್ಯವನ್ನು ಎದ್ದು ಕಾಣುತ್ತಿದೆ. ಏನಾದರೂ ಆದರೆ ಇದಕ್ಕೆ ಯಾರು ಹೊಣೆಗಾರರು ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ವರದಿ ಯಲಿಯೂರು ರಾಧಾಕೃಷ್ಣ.